ಮಹಿಳಾ ವೈದ್ಯರು ಸಿಬ್ಬಂದಿ ಹೊಂದಿರುವ ಕಲ್ಯಾಣ ಕರ್ನಾಟಕದ ಮೊದಲ ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನವೆಂಬರ್ ಎರಡರಂದು ಉದ್ಘಾಟನೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮೊದಲ ಬಾರಿಗೆ ಮಹಿಳಾ ವೈದ್ಯರು ಹಾಗೂ ಮಹಿಳಾ ಸಿಬ್ಬಂದಿ ಹೊಂದಿರುವ ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ನವೆಂಬರ್ ಎರಡರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಉದ್ಘಾಟನೆ ಆಗಲಿದೆ ಎಂದು ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪ್ರಶಾಂತ್ ಮಾಲಿ ತಿಳಿಸಿದ್ದರು. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಸ್ಟಾರ್ ಲೈಫ್ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೂವತ್ತು ಹಾಸಿಗೆ ಸಾಮರ್ಥ್ಯದ ಸುಸಜ್ಜಿತ ಅತ್ಯಾಧುನಿಕ ಆಸ್ಪತ್ರೆಯಲ್ಲಿ ನುರಿತ ವೈದ್ಯರ ತಂಡವು ಸೇರಿ ಭಾಗದ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಮಹಿಳಾ ವೈದ್ಯರು ಹಾಗೂ ಸಿಬ್ಬಂದಿ ಒಳಗೊಂಡಿರುವ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ನಾವು ಆರಂಭಿಸುತ್ತಿದ್ದೇವೆ ಎಂದರು. ಆಸ್ಪತ್ರೆಯಲ್ಲಿನ ವೈದ್ಯರು ಒಂದೊಂದು ವಿಭಾಗದಲ್ಲಿ ಒಂದೊಂದು ರೀತಿಯಲ್ಲಿ ಪರಿಣಿತಿಯನ್ನು ಪಡೆದಿದ್ದು, ಎಲ್ಲರ ಸೇವೆಯನ್ನು ಪಡೆದುಕೊಂಡು ಈ ಭಾಗದ ರೋಗಿಗಳ ಸಮಸ್ಯೆಗಳಿಗೆ ತ್ವರಿತವಾಗಿ ಹಾಗೂ ಪರಿಣಾಮಕಾರಿಯಾಗಿ ಸ್ಪಂದಿಸಲು ಆಸ್ಪತ್ರೆಯು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯವರೆಗೂ ಸಹ ಸೇವೆ ಒದಗಿಸಲಿದೆ. ವಿಶೇಷವಾಗಿ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ತುರ್ತು ಹೈರಿಸ್ಕ್ ಹೆರಿಗೆ ಸೇರಿದಂತೆ ಮಗುವಿನ ಚಿಕಿತ್ಸೆಗೆ ತಜ್ಞರ ವೈದ್ಯರ ವಿಶೇಷ ತಂಡ ರಚನೆ ಮಾಡಲಾಗಿದೆ ಎಂದು ಅವರು ಹೇಳಿದರು. ನೂತನ ಆಸ್ಪತ್ರೆಯಲ್ಲಿ ಸರ್ಕಾರದ ಯೋಜನೆಗಳು ಸಹ ಜಾರಿಯಲ್ಲಿವೆ. ಈ ಕುರಿತು ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದ ಅವರು, ದರಪಟ್ಟಿಯನ್ನು ಆಸ್ಪತ್ರೆಯ ಮುಂಭಾಗದಲ್ಲಿ ಹಾಕಲಾಗುತ್ತಿದೆ. ರೋಗಿಯ ಉಪಚಾರದಲ್ಲಿ ಮಾತ್ರ ಯಾವುದೇ ರೀತಿಯಲ್ಲಿ ಹಿಂಜರಿಕೆ ಇರುವುದಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದರು. ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳೊಂದಿಗೆ ಸಿಬ್ಬಂದಿಗಳು ಸೌಜನ್ಯದಿಂದ ವರ್ತಿಸುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಅವರಿಗೆ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಸಂಪರ್ಕ ವಿಭಾಗವನ್ನು ಸಹ ಕಲ್ಪಿಸಲಾಗಿದೆ ಎಂದು ಅವರು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ doctor Adarsh Avanti, doctor Vinod Math, doctor Idris Sajjad, doctor Priya Kumari, doctor Vaishnavi Chandrakant ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಫಸ್ಟ್ ಆಫ್ ಆಲ್ ಎಲ್ಲ ಪತ್ರಕರ್ತರ ಸಿಬ್ಬಂದಿಗಳಿಗೆ ಧನ್ಯವಾದಗಳು ಹೇಳ್ತೀನಿ. ಯಾಕಂದ್ರೆ ಇವತ್ತು ಸಂಡೇ ಅದ, ಅದು ಆಫ್ಟರ್ನೂನ್ ಅಂದ್ರೂ ನೀವು ನಿಮ್ಮದು ಪ್ರಿಷಿಯಸ್ ಟೈಮ್ ತೆಕ್ಕೊಂಡು ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ಇವತ್ತಿನ ಇದು ಪ್ರೆಸ್ ಮೀಟ್ ಉದ್ದೇಶ ಏನು ಅಂತಂತಂದಿದ್ರೆ, ನಾವು ಹೊಸದಾಗಿ Star Life Mother and Child Hospital start ಮಾಡ್ ಮಾಡ್ತಾ ಇದ್ದೇವೆ. So this is a completely new hospital and we are only focused on pediatric and mother care. So ಇದು ಒಂದು ಥರ್ಟಿ ಬೆಡೆಡ್ ಹಾಸ್ಪಿಟಲ್ ಇದೆ. So we have N I C U, P I C U ಮತ್ತು advanced pregnancy, high risk pregnancy cases ಮತ್ತು ಗೈನ್ಯಾಕ್ ಗೈನ್ಯಾಕ್ ಆಂಕಾಲಜಿ ಕೇಸಸ್ ಇವೆಲ್ಲ ಇಲ್ಲಿ ಹ್ಯಾಂಡಲ್ ಮಾಡ್ತೇವೆ ನಾವು. ಮತ್ತು ಈ ಹಾಸ್ಪಿಟಲಲ್ಲಿ ನಾವು ಒ ಟಿ ಸೌಲಭ್ಯನೂ ಇದೆ. We have laparoscopic ಫೆಸಿಲಿಟಿನೂ ಇದೆ.
And we are a team of doctors twenty four seven. ನಮ್ಮ ಹತ್ರ ಪೀಡಿಯಾಟ್ರಿಷಿಯನ್ ಆಗಲಿ, ಗೈನಕಾಲಜಿಸ್ಟ್ ಆಗಲಿ ಇಲ್ಲಿ ಅವೈಲೇಬಲ್ ಇರ್ತಾರೆ. ಸೊ ನಮ್ದು ಏನು ಉದ್ದೇಶ ಅಂತಂದಿದ್ರೆ, we want to give the best care for every mother and every child. So ನಮ್ಮ ಹತ್ರ ನಮ್ಮ ಟೀಮ್ ಇದೆ. ಡಾಕ್ಟರ್ ಇದ್ರೀಸ್ ಸರ್ ಇದ್ದಾರೆ, ಅವರು ಪೀಡಿಯಾಟ್ರಿಷಿಯನ್ ಇದ್ದಾರೆ. And Doctor Vinod sir, Doctor Adarsh, Doctor Priya madam gynaecologist ಇದ್ದಾರೆ. ಸೊ ನಮ್ಮ team, we will be available twenty four seven. ಈಗ ಭಾಳಷ್ಟು ಹಾಸ್ಪಿಟಲ್ ನೋಡ್ತಾ ಇರಬೇಕು ನೀವು, ನೈಟಲ್ಲಿ ಡಾಕ್ಟರ್ಸ್ ಅವೈಲೇಬಲ್ ಇರೋದಿಲ್ಲ. ಸೊ ಆ ಪ್ರಾಬ್ಲಮನ್ನು we want to address it ಇಲ್ಲಿ ಗುಲ್ಬರ್ಗಾ ಡಿಸ್ಟ್ರಿಕ್ಟಲ್ಲಿ. So we want to treat even at the night hours also ಪೇಷಂಟ್ಸಿಗೆ. ನಮ್ಮದು ಡಾಕ್ಟರ್ ವಿನೋದ್ ಸರ್ ಮುಂದಿನ ಬಗ್ಗೆ ಹೇಳ್ತಾರೆ, ಇದು ಹಾಸ್ಪಿಟಲ್ ಬಗ್ಗೆ.
ವಿನೋದ್ ಮಠ್ ಅಂತ, M B B S, M D pediatrics, fellowship in neonatology. ನಮ್ಮದೊಂದು ಪಿಡಿಯಾಟ್ರಿಕ್ಸ್ ಟೀಮ್ ಇದೆ. Doctor Vidris sir senior, Doctor Adarsh P I C U intensivist ಅಂತ. ಸೊ ನಮ್ಮ ಡೈರೆಕ್ಟರ್ ಸರ್ ಪ್ರಶಾಂತ್ ಮಾಲಿ ಸರ್ ಎಲ್ಲರೂ ಕೂಡಿ ಒಂದು ಪಿಡಿಯಾಟ್ರಿಕ್ ಮತ್ತು maternity child health hospital. Basically ಒಂದು ಕಾನ್ಸೆಪ್ಟ್, ನಾವೆಲ್ಲ ದೊಡ್ಡ ದೊಡ್ಡ ಮೆಟ್ರೋ ಸಿಟೀಸಲ್ಲೆಲ್ಲ ಒಂದು ಪ್ರಾಪರ್ ಫುಲ್ ಫ್ಲೆಜ್ಡ್ ಮ ಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂತ ಇರುತ್ತೆ, ಟ್ವೆಂಟಿ ಫೋರ್ ಸೆವೆನ್ ಸರ್ವಿಸಸ್ ಕೊಡ್ತಾ ಇರ್ತಾರೆ. ಆ ಥರ ಹಾಸ್ಪಿಟ್ಲ್ ಇಲ್ಲೊಂದು ಇರಬೇಕು ಅಂತ we have started. So ಇಲ್ಲಿ ನಮ್ದು ನಮ್ಮ ಹತ್ರ N I C U, P I C U ಮತ್ತು ವಾರ್ಡ್ ಎಲ್ಲ ಸರ್ವಿಸಸ್ ಇರುತ್ತೆ, ಒ ಪಿ ಡಿಸು ಇರುತ್ತೆ. ಆ್ಯಂಡ್ ಎನ್ I C U ಅಲ್ಲಿ ನಮ್ಮ ಕಡೆ ವೆಂಟಿಲೇಟರ್ಸ್ ಇರುತ್ತೆ, ಪ್ರಾಪರ್ ಫುಲ್ ಫ್ಲೆಜ್ಡ್ ಏನು level three N I C U ಅಂತೀವಿ ನಾವು. ಬೇಸಿಕಲಿ ಕಾನ್ಸೆಪ್ಟ್ ಎಲ್ಲ ನೋಡೋದೆಲ್ಲ ಮೆಟ್ರೋ ಸಿಟೀಸಲ್ಲಿ. ಆ ಥರದ ಫೆಸಿಲಿಟೀಸ್ ಇಲ್ಲಿ ನಮ್ಮ ಹತ್ರ, because ನಮ್ಮದು ಗೌರ್ಮೆಂಟಿಂದು ಜೊತೆ ಒಂದು ಟೀಮ್ ಅಪ್ ಥರ ಇದೆ ಇದು. ಗೌರ್ಮೆಂಟ್ ಆಲ್ಸೋ ವಾಂಟ್ಸ್ ಅದು ಏನೋ ನಮ್ಮದು ನಿಯೋನೆಟಲ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಇದೆ, ಪಿಡಿಯಾಟ್ರಿಕ್ ಮಾರ್ಟಾಲಿಟಿ ರೇಟ್ ಕಮ್ಮಿ ಮಾಡ್ಬೇಕಂತ ಇದೆ. ಬೇಸಿಕಲಿ ಡೆತ್ಸ್ ಎಲ್ಲ ಕಮ್ಮಿ ಆಗಬೇಕು, ಆಮೇಲೆ ನಮ್ಮ ಮಕ್ಕಳು ಒಳ್ಳೆಯ ರೀತಿಯಿಂದ ಬೆಳಿಬೇಕು, ಇದು ನಮ್ಮದು ಆಶಯ. ಸೊ ನಿಮ್ಮೆಲ್ಲರದು ಸಹಬಾಳ್ವೆ, ನಮ್ದೆಲ್ಲರದು ಏನಂತಾರೆ ಕೂಡಿ ಒಂದು ಟೀಮ್ ಥರ ವರ್ಕ್ ಮಾಡಿ. ನಮ್ಮ ಗೈನಕ್ ಟೀಮು ಇದೆ, ಅವರು ವೆಲ್ ವರ್ಸ್ಡ್ ಇದ್ದಾರೆ ಇಲ್ಲಿ. ಅವ್ರದ್ದು ಇಲ್ಲಿ ಓ ಟಿ ಎಲ್ಲ ಗೈನಕಾಲ್ ಆಂಕಾಲಜಿನೂ ಆಗುತ್ತೆ. ಆಮೇಲೆ plus we have our pediatric surgeon also, ಅವರು ಓ ಟಿಸ್ ಮಾಡ್ತಾರೆ. So full fledged level three N I C U, level three P I C U care ಕೊಡ್ತಿದ್ದೀವಿ. So ಆಶಿಸ್ತೀವಿ ಇದರೆಲ್ಲ ಒಳ್ಳೆ ಒಂದು ರೆಸ್ಪಾನ್ಸ್ ಬರುತ್ತೆ. ನಮ್ಮ ಕರ್ನಾಟಕ, ಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕ ರೀಜನ್ ಕಲಬುರಗಿಯಲ್ಲಿ ಒಂದು ಪ್ರಾಪರ್ ಕೇರ್ ಕೊಡೋಂಥ pediatric full fledged best hospital ಇದು ಆಗ್ತದೆ ಅಂತ ನಾವು ಆಶಿಸ್ತೇವೆ.
ನಮ್ಮದು ಇನ್ನೊಂದು ಹೊಸದಾಗಿ ಕಾನ್ಸೆಪ್ಟ್ ಅಂತಂದಿದ್ರೆ.
Fellowship in laparoscopy and fellow sonology ಮಾಡಿದ್ದು. ಆ, ಈ ಆಸ್ಪತ್ರೆ exclusively it is for mother and child, ಅಂದರೆ ಮಹಿಳೆಯರು ಹಾಗೂ ಮಕ್ಕಳಿಗೋಸ್ಕರನೇ ಇರೋದು ಆಸ್ಪತ್ರೆ. ಅದಕ್ಕೋಸ್ಕರ ನಾನು ಬೀಯಿಂಗ್ ಅ ಗೈನಕಾಲಜಿಸ್ಟ್ ನಾನು ಎಲ್ರಿಗೂ ಹೇಳಕ್ಕೆ ಇಷ್ಟಪಡೋದೇನೆಂದರೆ, ಎಲ್ಲ ಮಹಿಳೆಯರು ಯಾವುದೇ ಥರ ಸಮಸ್ಯೆ ಇರಲಿ, ಋತುಮತಿ ಆದಾಗಿನ ಹಿಡ್ದ ಹಿಡಿದು ಋತು ಬಂಧನ ನಾವೇನಂತೀವಿ ಮೆನೋಪಾಸ್ ಅಲ್ಲಿವರೆಗೂ ಅಥವಾ ಅದಾದ್ಮೇಲೂ ಕೂಡ ಯಾವುದೇ ಥರದ ಸಮಸ್ಯೆ ಇರಲಿ ಹೆಣ್ಮಕ್ಳಿಗೆ, ಅವರು ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೋಬಹುದು. Coming to obstetrics part, obstetrics ಅಂದರೆ ಪ್ರಸೂತಿ ಮತ್ತು ಹೆರಿಗೆ ವಿಭಾಗದಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ ಪ್ರೆಗ್ನೆನ್ಸಿ ಚೆಕಪ್ ಆಗಲಿ ಅಥವಾ ಯಾವುದೇ ಥರದ್ದು ಬ್ಲಡ್ ಟೆಸ್ಟು, ಸ್ಕ್ಯಾನಿಂಗ್ ಫೆಸಿಲಿಟಿ, ಎಲ್ಲ ಥರದ್ದು ಅವೈಲೇಬಿಲಿಟಿ ನಮ್ಮ ಆಸ್ಪತ್ರೆಯಲ್ಲಿ ಅವೈಲೇಬಲ್ ಇದೆ. ನಾರ್ಮಲ್ ಹೆರಿಗೆನೂ ಇಲ್ಲಿ ಅವೈಲೇಬಲ್ ಇದೆ, ಸಿಸೇರಿಯನ್ ಇದೆ. ಈವನ್ ಸಿಸೇರಿಯನ್ ಆಗೋಕ್ಕಿಂತ ಮುಂಚೆ ಅಥವಾ ಆದಮೇಲೆ ಏನಾದರೂ high risk like sugar during pregnancy, ಕಾಯಿ ಶುಗರ್ ಕಾಯಿಲೆ ಅಥವಾ ಬಿ ಪಿ ಕಾಯಿಲೆ, ಇನ್ಯಾವುದೇ ಥರ ಕಾಯಿಲೆ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಇದ್ರೂ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಮ್ಯಾನೇಜ್ ಮಾಡ್ತೀವಿ. ಇಲ್ಲಿ I C you facility ಇದೆ, mother obstetrics I C U ಇದೆ. ಆ್ಯಂಡ್ ತಜ್ಞ ಫಿಸಿಷಿಯನ್ ಆಗಲಿ ಅಥವಾ ಅನಸ್ಥೀಷಿಯಾಲಜಿಸ್ಟ್, ಇಂಟೆನ್ಸಿವಿಸ್ಟ್ ಎಲ್ಲರೂ ಕೂಡ ಈ ಆಸ್ಪತ್ರೆಯಲ್ಲಿ we have a team. So any pregnancy related or delivery related high risk things, everything will be managed here. Next gynecology ಬಂದ್ಬಿಟ್ಟು, ಗೈನೆಕ್ ಅಂತಂತಂದರೆ ಲೈಕ್ ಮಹಿಳೆಯರಿಗೆ ಅಪಾರ್ಟ್ ಫ್ರಮ್ ಡೆಲಿವರಿ ಯಾವುದೇ ಥರದ್ದು ಸಮಸ್ಯೆ ಇರಲಿ, ಕಾಯಿಲೆ ಇರಲಿ, ಋತು ಅತಿಯಾದ ಋತುಸ್ರಾವ ಆಗೋದಾಗಲಿ ಅಥವಾ ಋತು ಮುಟ್ಟಿನ ಸಮಸ್ಯೆ ಆದಾಗ ಹೆಚ್ಚಿಗೆ ಹೊಟ್ಟೆ ನೋವು ಇರೋದಾಗಲಿ ಅಥವಾ ಗರ್ಭಕೋಶದ ನಂಜು ಅಥವಾ ಗರ್ಭಕೋಶದ ಬಾವು ಅಥವಾ ಗರ್ಭಕೋಶದ ಮೇಲೆ ಗಡ್ಡೆಗಳು, ಫೈಬ್ರಾಯ್ಡ್ ಅಂತ ಏನು ನಾವು ಹೇಳ್ತೀವಿ ಮಾಮೂಲಾಗಿ, ಅಥವಾ ಅಂಡಾಶಯ ಸಮಸ್ಯೆಗಳು like P C O D, ಯಾವುದೇ ಥರದ್ದು ಸಮಸ್ಯೆ ಪರ್ಟೇನಿಂಗ್ ಟು ಲೇಡೀಸ್, ಅವ್ರಿಗೆ ಋತುಸ್ರಾವ ಮುಟ್ಟಾದಾಗ ಇರಲಿ, ಇದೆಲ್ಲದಕ್ಕೂ ಕೂಡ we have a modern treatment. ಹಳೆ ಟ್ರೀಟ್ಮೆಂಟ್ ಅಂತೂ ಇದ್ದೇ ಇರುತ್ತೆ. Apart from that, modern treatment like laparoscopic surgeries. Laparoscopy ಅಂದರೆ it is a key hole surgery. ಇದು ಅತಿ ಚಿಕ್ಕದ ಇನ್ಸಿಷನ್ ಅಥವಾ ಹೊಟ್ಟೆ ಮೇಲೆ ಅತಿ ಚಿಕ್ಕದು, ಲೈಕ್ ಒನ್ ಸೆಂಟಿಮೀಟರ್ ಇಷ್ಟೇ ಹೋಲ್ ಮಾಡಿ ಆಪರೇಷನ್ ಮಾಡ್ತೀವಿ. ಹಳೆ ಕಾಲದಲ್ಲೆಲ್ಲ ಉದ್ದುದ್ದ ಕೊಯ್ದು ಎಂಟು ಏಳು ಸೆಂಟಿಮೀಟರ್ ಅಂದರೆ ಅದು ಎಷ್ಟು ಸಮಸ್ಯೆ ಇರುತ್ತೆ ಅದ್ರ ತಕ್ಕಂತೆ ಆಪರೇಷನ್ ಮಾಡ್ತಿದ್ರು. ಬಟ್ ಇವಾಗ laparoscopy, it is a very minimally invasive surgery. ಅದರಿಂದಾಗಿ ಅತಿ ಆ, ಕಡಿಮೆ ರಕ್ತಸ್ರಾವ ಡ್ಯೂರಿಂಗ್ ಸರ್ಜರಿ ಅಥವಾ ಅದಾದ್ಮೇಲೂ ಕೂಡ ಕಾಂಪ್ಲಿಕೇಶನ್ಸ್ ಎಲ್ಲ ಕಡಿಮೆ ಇರುತ್ತೆ. ಮತ್ತು ಪೇಷಂಟ್ಸ್ ಬೇಗ ಗುಣಮುಖರಾಗ್ತಾರೆ, ಬೇಗ ಡಿಸ್ಚಾರ್ಜ್ ಮಾಡ್ತೀವಿ. ನೀವು ಈವನ್ ನಿಮ್ಮ ಡ್ಯೂಟಿ ಕೂಡ ಬೇಗ ಒಂದು ಎರಡು ದಿವಸದಲ್ಲೇ ಕೂಡ ಡ್ಯೂಟಿಗೆ ಜಾಯಿನ್ ಆಗ್ಬೋದು ವರ್ಕ್ ಮಾಡೋರು. ಈ ಥರ ಎಲ್ಲ ಮಾಡರ್ನ್ ಫೆಸಿಲಿಟೀಸ್ ಇದೆ ಇಲ್ಲಿ. ಮತ್ತು ಸರ್ ಹೇಳ್ದಂಗೆ ತಾಯಿದು ಡೆಲಿವರಿ ಆದಮೇಲೆ ಮಗುಗೆ ತೊಗೊಂಡು ಬೇರೆ ಎಲ್ಲೂ ಹೋಗೋದು ಅವಶ್ಯಕತೆ ಇಲ್ಲ. ಮಗುಗೆ ಏನಾದರೂ ನಾರ್ಮಲ್ ಚೆಕಪ್ ಇರಲಿ ಅಥವಾ N I C U care ಇರಲಿ, ಇನ್ಯಾವುದೇ ಥರ ಸಮಸ್ಯೆ ಇದ್ದರೂ ಎಲ್ಲ ಕೂಡ ಒಂದೇ ರೂಫಲ್ಲಿ, under one roof we are having all the treatment. So ಎಲ್ಲರೂ ಇದನ್ನ ಉಪಯೋಗ ತಗೋಬೇಕಂತ.